ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸಿ ಜಿ. ಸೊ ಈ ವಿಡಿಯೋದಲ್ಲಿ ನಾವು ಟ್ಯಾಬ್ಸ್ ಮತ್ತು ರಿಬ್ಬನ್ಸ್ ಮತ್ತು ಗ್ರೂಪ್ಸ್ ಬಗ್ಗೆ ಸೊ ಫರ್ದರ್ ಡಿಸ್ಕಷನ್ ಮಾಡೋಣ. ಸೊ ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ ಸೊ ಇಲ್ಲಿ ಮಲ್ಟಿಪಲ್ ಟ್ಯಾಬ್ಸ್ ಅವೈಲೇಬಲ್ ಇದೆ. ಇಲ್ಲಿ ನೋಡ್ಬೋದು home tab, insert tab, page layout, formulas, data, ಈ ರೀತಿ ಮಲ್ಟಿಪಲ್ ಟ್ಯಾಬ್ಸ್ ಅವೈಲೇಬಲ್ ಇದೆ. ಪ್ರತಿಯೊಂದು ಟ್ಯಾಬಲ್ಲೂ ಓಕೆ ನಮಗೆ ಮಲ್ಟಿಪಲ್ ಆಪ್ಷನ್ಸ್ ಇದೆ. ಈ ಆಪ್ಷನ್ಸ್ ಅನ್ನ ಏನ್ ಮಾಡಿದ್ದಾರೆ, ಗ್ರೂಪ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಈ home tab under first group ಬಂದು ಕ್ಲಿಪ್ ಬೋರ್ಡ್, ಸೆಕೆಂಡ್ ಗ್ರೂಪ್ ಬಂದು ಫಾಂಟ್, ಥರ್ಡ್ ಗ್ರೂಪ್ ಬಂದು ಅಲೈನ್ಮೆಂಟ್, ಸೊ ಫೋರ್ತ್ ಗ್ರೂಪ್ ಬಂದು ನಂಬರ್. ಇದೇನಿದು ಗ್ರೂಪ್ಸ್ ಅಂತ ಹೇಳಿದ್ರೆ ಮಲ್ಟಿಪಲ್ ಆಪ್ಷನ್ಸ್ ಅನ್ನ, means similar type of options ಅನ್ನ ಸೊ ಟುಗೆದರ್ ಒಂದು ಗ್ರೂಪ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಫಾಂಟ್ ರಿಲೇಟೆಡ್ ಗ್ರೂಪ್, ಇದು ಅಲೈನ್ಮೆಂಟ್ ರಿಲೇಟೆಡ್ ಗ್ರೂಪ್, ಈ ರೀತಿ ಸೊ ಗ್ರೂಪ್ಗಳು ಮಾಡಿದ್ದಾರೆ. ಸೊ ಈ ರೀತಿ ಕಸ್ಟಮೈಸ್ ಟ್ಯಾಬ್ ಅನ್ನ ನೀವು ಮಾಡ್ಕೋಬೇಕು. ಏನಕ್ಕೆ customise tab? Quick access. So ಈಗ ನೀವು ಇಲ್ಲಿ ಕಟ್ ಆಪ್ಷನ್ಸ್ ಇಲ್ಲಿದೆ ಈ ಟ್ಯಾಬ್ ಅಲ್ಲಿ. ಸೊ ಇನ್ನೇನೋ ಬೇಕು ಅಂದ್ರೆ ಡೇಟಾ ಟ್ಯಾಬಿಗೆ ಹೋಗಿ ಆ ಆಪ್ಷನ್ ನ ತಗೋಬೇಕು. ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿರ್ತೀರಾ, ಸೊ ಅದು ಆಫನ್ ಆಗಿ ನೀವು ಯೂಸ್ ಮಾಡ್ತಾನೆ ಇರ್ತೀರಾ ಎರಡು ಆಪ್ಷನ್ಸ್ ನ. ಬಟ್ ಇಲ್ಲಿಂದ ಅಲ್ಲಿಗೆ ನಿಮ್ಗೆ ಸ್ವಿಚ್ ಆಗ್ಲಿಕ್ಕೆ it takes time. So ಅದ್ರ ಬದಲು ಎಲ್ಲ ಒಂದೇ, ನಿಮ್ಗೆ ನೀವು ಪ್ರತಿದಿನ ಯೂಸ್ ಮಾಡೋ ಎಲ್ಲಾ ಆಪ್ಷನ್ಸ್ಗಳು ಒಂದೇ ಟ್ಯಾಬ್ ಅಲ್ಲಿ ಅವೈಲೇಬಲ್ ಇದ್ರೆ ನಿಮ್ಗೆ ಈಸಿ ಆಗತ್ತೆ. ಅದಕ್ಕೆ ಹೇಗೆ ಕಸ್ಟಮೈಸ್ ಟ್ಯಾಬ್ ಮಾಡೋದು ಅಂತ ಹೇಳಿದ್ರೆ, ಸೊ ನೀವು ಫೈಲ್ ಆಪ್ಷನ್ಗೆ ಹೋಗಿ, ಫೈಲ್ ಆಪ್ಷನ್ ಅಂಡರು ಆಪ್ಷನ್ಸ್ಗೆ ಹೋಗಿ, ಆಪ್ಷನ್ಸ್ ಅಲ್ಲಿ ಸೊ ನೀವು ಇಲ್ಲಿ ಕಸ್ಟಮೈಸ್ ರಿಬ್ಬನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿ ನೋಡ್ಬೋದು ನಿಮ್ಗೆ ಮೇನ್ ಟ್ಯಾಬ್ಸ್. ಸೊ ಇಲ್ಲಿ ಆ ಮೇನ್ ಟ್ಯಾಬ್ಸ್ ಅಲ್ಲಿ ನೋಡಿ, ಅಲ್ಲಿ ಹೋಮ್ ಇದೆ ನೋಡಿ, ಇಲ್ಲಿ ಹೋಮ್ ಟ್ಯಾಬ್ ಇದೆ, ಇಲ್ಲಿ ಹೋಮ್ ಇದೆ, ಇನ್ಸರ್ಟ್ ಟ್ಯಾಬ್ ಇದೆ, ಇನ್ಸರ್ಟ್ ಇದೆ, ಪೇಜ್ ಲೇಔಟ್, ಇಲ್ಲಿರೋ ಎಲ್ಲಾ ಮೇನ್ ಟ್ಯಾಬ್ಸ್ ಇಲ್ಲಿ ಅವೈಲೇಬಲ್ ಇದೆ. ಸೊ ಈಗ ನಾನು ಹೋಮ್ ಟ್ಯಾಬ್ ಓಪನ್ ಮಾಡಿದ್ರೆ ಅದರ ಅಂಡರ್ ಮಲ್ಟಿಪಲ್ ಗ್ರೂಪ್ಸ್ ಇದೆ, clip board group, font group, ನೋಡಿ ಇಲ್ಲಿ clip board group, font group, under that clip clip board multiple options available ಇದೆ. ಈ ರೀತಿ ಸೊ ಕಸ್ಟಮೈಸ್ಡ್ ಗ್ರೂಪ್ ಹೇಗೆ ಮಾಡೋದು ಅಂತ ಇಲ್ಲಿ ನೋಡೋಣ. ಕಸ್ಟಮೈಸ್ ಗ್ರೂಪ್ ಮಾಡಬೇಕು ಅಂದ್ರೆ ಇಲ್ಲಿ ಕಾರ್ನರಿಗೆ ಹೋಗಿ, ಸೊ ನೀವು ಇಲ್ಲಿ ಕ್ಲಿಕ್ ಮಾಡಿ ನ್ಯೂ ಟ್ಯಾಬ್, ಇಲ್ಲಿ ನೋಡಿ automatic home tab under new tab ಅಂತ ಕ್ರಿಯೇಟ್ ಆಯ್ತು. ಸೊ ಈ ನ್ಯೂ ಟ್ಯಾಬ್ಗೆ ನಿಮ್ದೇ ಒಂದು ಕಸ್ಟಮೈಸ್ಡ್ ನೇಮ್ ಕೊಡಬೇಕು. ಸೊ ಹೇಗೆ ನೀವು ನಿಮ್ ಕಸ್ಟಮೈಸ್ಡ್ ನೇಮ್ ಕೊಡ್ತೀರಾ ಅಂತ ಹೇಳಿದ್ರೆ, ಇಲ್ಲಿ ರೈಟ್ ಕ್ಲಿಕ್, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡಿ ಕಾರ್ನರಿಗೆ ಬಂದ್ರೆ ಇಲ್ಲಿ ರೀನೇಮ್ ಅಂತಿದೆ. ಸೊ ಇಲ್ಲಿ ನಾನು ಕೊಡ್ತೀನಿ ನ್ಯೂ ಟ್ಯಾಬ್ಗೆ ಒಂದು ನೇಮ್ ಕೊಟ್ಟೆ. ಸೊ ಇಲ್ಲಿ ನೇಮ್ ಕೊಟ್ಟ ತಕ್ಷಣ ಸೊ ಅಲ್ಲಿ ಸೇ ಇಲ್ಲಿ ಹೋಗ್ಬಿಟ್ಟು ಓಕೆ ಕ್ಲಿಕ್ ಮಾಡ್ತೀನಿ. ನೋಡಿ ಇಲ್ಲಿ ನೆಟ್ವರ್ಕ್ ಮಾಂಕ್ ಟ್ಯಾಬ್ ಕ್ರಿಯೇಟ್ ಆಗಿದೆ. ಬಟ್ ಈ ಟ್ಯಾಬ್ ಅಲ್ಲಿ ಯಾವುದೇ ಗ್ರೂಪ್ಸ್ ಇಲ್ಲ, ಯಾವುದೇ ಆಪ್ಷನ್ಸ್ ಅವೈಲೇಬಲ್ ಇಲ್ಲ. ಸೊ ಹೇಗೆ ಗ್ರೂಪ್ಸ್ ಆಪ್ಷನ್ ನ ಆಡ್ ಮಾಡೋದು ಅಂತ ಹೇಳಿದ್ರೆ, ಸೊ ಮತ್ತೆ ಫೈಲ್ ಆಪ್ಷನ್ ಹೋಗ್ತೀನಿ. ಸೊ ಫೈಲ್ ಆಪ್ಷನ್ ಅಲ್ಲಿ ಆಪ್ಷನ್ಸ್ ಹೋಗ್ತೀನಿ, ಮತ್ತೆ ಕಸ್ಟಮೈಸ್ ರಿಬ್ಬನ್ ಹೋಗ್ತೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ನಾನು ನ್ಯೂ ಗ್ರೂಪ್ ನ ಕ್ರಿಯೇಟ್ ಮಾಡಬಹುದು. ಇದನ್ನ ಹೋಗ್ಬಿಟ್ಟು ಇಲ್ಲಿ ನ್ಯೂ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡ್ತೀನಿ.
ಇಲ್ಲಿ ನ್ಯೂ ಗ್ರೂಪ್ ನ್ಯೂ ಗ್ರೂಪ್ ನೇಮನ್ನು ಚೇಂಜ್ ಮಾಡ್ಬೋದು. ಇಲ್ಲಿ ಎಕ್ಸಾಂಪಲ್, ಸೊ ನೀವು ಇಲ್ಲಿ ನೋಡ್ಬೋದು ಈ ಸೈಡ್ ಅಲ್ಲಿ ಮಲ್ಟಿಪಲ್ ಆಪ್ಷನ್ಸ್ ಅವೈಲೇಬಲ್ ಇದೆ. ಸೊ ಇದು ಪಾಪ್ಯುಲರ್ ಆಪ್ಷನ್ಸ್. ನೀವು ಎಲ್ಲಾ ಆಪ್ಷನ್ಸ್ ಬೇಕು ಅಂದ್ರೆ ಇಲ್ಲಿ ಡ್ರಾಪ್ ಡೌನ್ ಲಿಸ್ಟಿಗೆ ಹೋಗಿ ಆಲ್ ಕಮಾಂಡ್ಸ್ ಕ್ಲಿಕ್ ಮಾಡಿ. ಎಲ್ಲ ಆಪ್ಷನ್ಸ್ ಮಲ್ಟಿಪಲ್ ಅಂದ್ರೆ ಅಲ್ಲಿ ಮೇನ್ ಟ್ಯಾಬ್ ಅಲ್ಲಿ ಇಲ್ಲದೆ ಇರೋ ಆಪ್ಷನ್ಸ್ಗಳು ಇಲ್ಲಿ ಅವೈಲೇಬಲ್ ಇದೆ. N number of options available ಇದೆ, ಎ ಟು ಝೆಡ್. ಹಾಗೆ ನಾನೀಗ ಪಾಪ್ಯುಲರ್ ಆಪ್ಷನ್ಸ್ ಗಳನ್ನ ಯೂಸ್ ಮಾಡಿ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ತೀನಿ. ಎಕ್ಸಾಂಪಲ್, ಸೊ ನನಗೆ ನನ್ನ ಗ್ರೂಪ್, ಈ ಗ್ರೂಪ್ ಅನ್ನ, ಓಕೆ, ಸೊ ಈ ಗ್ರೂಪ್ ಅನ್ನ ರೀನೇಮ್ ಮಾಡ್ತೀನಿ. ಇಲ್ಲಿ ಹೋಗ್ಬಿಟ್ಟು ನಾನು ಸಿಂಬಲ್ ಕೊಡ್ತೀನಿ. ಈ ಸಿಂಬಲ್ ನ ಕೊಟ್ಟು ಗ್ರೂಪ್ ನೇಮ್ ಅನ್ನ ಮೈ ಗ್ರೂಪ್ ಅಂತ ಕೊಟ್ಟೆ. Okay, so group create ಆಯ್ತು. ಈ ಗ್ರೂಪ್ ಅಲ್ಲಿ ನನ್ಗೆ ಮಲ್ಟಿಪಲ್ ಆಪ್ಷನ್ಸ್ ಬೇಕು. ಏನ್ ಬೇಕು? ಈ ಗ್ರೂಪ್ ಅಲ್ಲಿ ನನಗೆ ಬಾರ್ಡರ್ ಬೇಕು, ಆಡ್ ಮಾಡ್ತೀನಿ. ಮತ್ತೆ ಆ ಗ್ರೂಪ್ ಅಲ್ಲಿ ನನಗೆ ಕಟ್ ಆಪ್ಷನ್ ಬೇಕು, ಆಡ್ ಮಾಡ್ತೀನಿ. ಅದೇ ಗ್ರೂಪ್ ಅಲ್ಲಿ ನನಗೆ ನೇಮ್ ಮ್ಯಾನೇಜರ್ ಬೇಕು, ಆಡ್ ಮಾಡ್ತೀನಿ. ಅದೇ ಗ್ರೂಪ್ ಅಲ್ಲಿ ಸೊ ನನಗೆ ರಿಪೀಟ್ ಬೇಕು, ಆಡ್ ಮಾಡ್ತೀನಿ. ಸೊ ಸೇಮ್ ಟ್ಯಾಬ್ ಅಂಡರು ನೀವು ಮಲ್ಟಿಪಲ್ ಗ್ರೂಪ್ಸ್ ನ ಕ್ರಿಯೇಟ್ ಮಾಡ್ಬೋದು. ಪ್ರತಿ ಗ್ರೂಪ್ ಅಂಡರು ಮಲ್ಟಿಪಲ್ ಆಪ್ಷನ್ಸ್ ನ ಆಡ್ ಮಾಡ್ಬೋದು. ಸೊ ಈಗ ನಾನು ಕ್ಲಿಕ್ ಓಕೆ ಮಾಡ್ತೀನಿ. ಇಲ್ಲಿ ಓಕೆ ಮಾಡಿ ನಾನು ಇಲ್ಲಿ ಬಂದ್ರೆ ನೋಡಿ, ನನ್ನ ನೆಟ್ವರ್ಕ್ ಮಾಂಕ್ ಟ್ಯಾಬ್ ಅಂಡರು ಒಂದು ಗ್ರೂಪ್ ಕ್ರಿಯೇಟ್ ಆಗಿದೆ, ಮೈ ಗ್ರೂಪ್ ಅಂತ. ಆ ಗ್ರೂಪ್ ಅಲ್ಲಿ ಇಷ್ಟು ಆಪ್ಷನ್ಸ್ ಅವೈಲೇಬಲ್ ಇದೆ. ಇದೇ ರೀತಿ ನೀವು ಮಲ್ಟಿಪಲ್ ಗ್ರೂಪ್ಸ್ ಕ್ರಿಯೇಟ್ ಮಾಡಬಹುದು. ಆ ಗ್ರೂಪ್ ಅಲ್ಲಿ ನಿಮ್ಗೆ ಬೇಕಾದ ಆಪ್ಷನ್ಸ್ ನ ಆಡ್ ಮಾಡಬಹುದು. ಏಕೆ ಈಗ ಈ ಗ್ರೂಪ್ ಅನ್ನ, ಈಗ ಅಕಸ್ಮಾತ್ ಈ ಗ್ರೂಪ್ ನಿಮ್ಗೆ ಬೇಡ ಅಂದ್ರೆ ಹೇಗೆ ಡಿಲೀಟ್ ಮಾಡೋದು? ಮತ್ತೆ ಆಪ್ಷನ್ ಫೈಲಿಗೆ ಹೋಗ್ತೀನಿ, ಇಲ್ಲಿ ಆಪ್ಷನ್ಸ್ ಹೋಗ್ತೀನಿ, ಮತ್ತೆ ಕಸ್ಟಮೈಸ್ಡ್ ರಿಬ್ಬನ್ಗೆ ಹೋಗ್ತೀನಿ. ಸೊ ನೀವು ಹೈಡ್ ಮಾಡಬೇಕು ಅಂದ್ರೆ ಇದು ಅನ್ಚೆಕ್ ಮಾಡಿ ಓಕೆ ಮಾಡಿದ್ರೆ ಅಲ್ಲಿ ನಿಮ್ ಮೇನ್ ವಿಂಡೋ ಇಂದ ಹೈಡ್ ಆಗುತ್ತೆ. ಕಂಪ್ಲೀಟ್ ಆಗಿ ಡಿಲೀಟ್ ಮಾಡಬೇಕು ಅಂದ್ರೆ ಸೆಲೆಕ್ಟ್ ಮಾಡ್ತೀನಿ, ಇದನ್ನ ಸೆಲೆಕ್ಟ್ ಮಾಡಿ ರಿಮೂವ್ ಕೊಟ್ರೆ ಕಂಪ್ಲೀಟ್ ಆಗಿ ಅದು ರಿಮೂವ್ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ಸೊ ಹೇಗೆ ಕಸ್ಟಮೈಸ್ ಟ್ಯಾಬು ಆಡು ರಿಮೂವ್ ಮಾಡೋದನ್ನ ತಿಳಿಸ್ಕೊಟ್ಟೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.